Praise the Lord, hallelujah. ಪ್ರೀತಿಯ ದೇವರ ಜನರೇ, ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ನಿಮ್ಮೆಲ್ಲರಿಗೂ ಸುಮಧುರವಾದಂಥ ವಂದನೆಗಳನ್ನು ಸಲ್ಲಿಸುತ್ತಾ ಬನ್ನಿ ಪ್ರಿಯರೇ, ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳೋಣ, ಧ್ಯಾನ ಮಾಡೋಣ. ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೋಹಾನ ಬರೆದ ಸುವಾರ್ತೆ 15ನೇ ಅಧ್ಯಾಯ ಅದರ 1-2 ವಚನಗಳನ್ನ ನಾವು ಧ್ಯಾನ ಮಾಡೋಣ ಪ್ರಿಯರೇ. ಸಂಕ್ಷಿಪ್ತವಾಗಿ ನಾವು ತಿಳ್ಕೊಂಡು ಪ್ರಾರ್ಥನೆ ಮಾಡೋಣ. ಪ್ರಿಯ ದೇವಜನರೇ, 15ನೇ ಅಧ್ಯಾಯ 1-2. ನಾನೇ ನಿಜವಾದ ದ್ರಾಕ್ಷ ಬಳ್ಳಿ, ನನ್ನ ತಂದೆ ತೋಟಗಾರನು. ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದು ಹಾಕುತ್ತಾನೆ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯನ್ನು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ಇಲ್ಲಿ ಕೊಂಬೆಗೂ ಮತ್ತು ಬಳ್ಳಿಗೂ ಇರತಕ್ಕಂಥ ವ್ಯತ್ಯಾಸ ಇದರಲ್ಲಿ ನಾವು ನೋಡ್ತೀವಿ. ತಂದೆಗೂ ಮಕ್ಕಳಿಗೂ ಇರುವಂಥ ವ್ಯತ್ಯಾಸ, ಸಂಬಂಧ ಏನು ಎಂಬುದಾಗಿ ನಾವು ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವಜನರೇ, ಒಂದು ಬಳ್ಳಿ, ಒಂದು ಕೊಂಬೆಯಲ್ಲಿ ದ್ರಾಕ್ಷ ಬಳ್ಳಿ ನಾನೇ ಎಂಬುದಾಗಿ ಅಲ್ಲಿ ಹೇಳ್ತಾನೆ ಯೇಸು ಸ್ವಾಮಿ. ಆ ದ್ರಾಕ್ಷ ಬಳ್ಳಿಯಲ್ಲಿ ಮತ್ತೆ ಪಕ್ಕದಲ್ಲಿ ಬಳ್ಳಿಗಳು ಯಾವ ರೀತಿಲಿ ಅದಕ್ಕೆ ಅಂಟುಕೊಂಡಿರ್ತದೋ, ಆ ಅಂಟುಕೊಂಡಿದ್ದಾಗ ಅದು ಹಸಿರಾಗಿರ್ತದೆ, ಅದು ಏನಾಗಿರ್ತದೆ, ಫಲ ಕೊಡ್ತದೆ, ಎಲೆ ಬಿಡ್ತದೆ, ಒಳ್ಳೆ ಕಾಯಿಗಳು, ಹೂವು ಬಿಡ್ತದೆ. ಒಂದು ವೇಳೆ ಅದು ಕತ್ತರಿಸಲ್ಪಟ್ಟಾಗ ಅದು ಏನಾಗ್ತದೆ, ಒಣಗಿ ಹೋಗ್ತದೆ, ಅದರಿಂದ ಯಾವುದೇ ಫಲ ಬರೋದಿಲ್ಲ. ಇಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ ಪ್ರಿಯರೇ, ನಾನೇ ನಿಜವಾದ ದ್ರಾಕ್ಷ ಬಳ್ಳಿ, ನನ್ನ ತಂದೆ ತೋಟಗಾರನು. ಇಲ್ಲಿ ಮೂರು ಜನರಿಗೆ ಇರುವಂಥ ಸಂಬಂಧ. ಒಂದು ದ್ರಾಕ್ಷ ಬಳ್ಳಿ, ಆತನ ಯೇಸು ಕ್ರಿಸ್ತನಾಗಿದ್ದಾನೆ. ಕೊಂಬೆಗಳು ಮನುಷ್ಯರಾಗಿದ ನಾವಾಗಿದ್ದೀವಿ. ಮತ್ತೆ ನನ್ನ ತಂದೆ ತೋಟಗಾರನು ಎಂದು ಹೇಳಿದ್ರೆ, ಇಲ್ಲಿ ತೋಟಗಾರನು ಪರಲೋಕ ಭೂಲೋಕಗಳನ್ನ ಆದಿಯಲ್ಲಿ ಸೃಷ್ಟಿ ಮಾಡಿದಂಥ ನಮ್ಮ ಸೃಷ್ಟಿಕರ್ತನು, ಅಂದರೆ ತ್ರಯೇಕ ದೇವರನ್ನ ಇಲ್ಲಿ ಸೂಚಿಸ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಇಲ್ಲಿ ನಾವು ನೋಡ್ತೀವಿ ಏನಂದ್ರೆ, ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆನ ಆತನು ತೆಗೆದು ಹಾಕ್ತಾನೆ. ಯಾರು ತೆಗೆದು ಹಾಕ್ತಾನೆ? ತಂದೆಯಾದ ದೇವರು ತೆಗೆದು ಹಾಕ್ತಾನೆ. ಯಾಕೆ ತೆಗೆದಾಕ್ತಾನೆ? ಫಲ ಕೊಡದೇ ಇದ್ರೆ ನಾವು ಕೂಡ ನಮ್ಮ ಮನೆಗಳ ಹತ್ರ ಗಿಡಗಳನ್ನ ಬೆಳೆಸ್ತೀವಿ. ಬೇರೆ ಬೇರೆ ಗಿಡಗಳು, ತರಕಾರಿ, ಹಣ್ಣಿನ ಗಿಡ ಮರಗಳು ಹಾಕ್ತೀವಿ.
ಅದು ಫಲ ಕಾಲದಲ್ಲಿ ಸರಿಯಾಗಿ ಅದು ಫಲ ಕೊಡಲಿಲ್ಲ ಅಂದರೆ ಅದನ್ನು ಏನು ಮಾಡ್ತೀವಿ? ಹಾಗೆ ಅದಕ್ಕೆ ನೀರು ಹಾಕಿ ಗೊಬ್ಬರ ಹಾಕಿ ಹಾಗೆ ಅದನ್ನು ಬೆಳೆಸ್ತೀವ? ಇಲ್ಲ. ಅದನ್ನೇನು ಮಾಡ್ತೀವಿ? ಕಿತ್ತು ಹಾಕ್ಬಿಡ್ತೀವಿ, ಇಲ್ಲ ಅದು ಕಟ್ ಮಾಡಿ ಬಿಸಾಡ್ಬಿಡ್ತೀವಿ. ಹಾಗೆ ಇಲ್ಲಿ ದೇವರು ಕೂಡ ಹೇಳ್ತಾನೆ, ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು ತಂದೆಯಾದ ದೇವರು ಏನು ಮಾಡ್ತಾನಂತೆ? ತೆಗೆದು ಹಾಕ್ತಾನಂತೆ, ತೆಗೆದು ಹಾಕ್ಬಿಡ್ತಾನಂತೆ. ಫಲ ಕೊಡ್ತಿಲ್ವಲ್ಲ, ಏನು ಪ್ರಯೋಜನ? ಯಾತಕ್ಕೆ ನೀವಿದ್ದೀರಾ? ಬೇಡ, ನನ್ನ ಸನ್ನಿಧಿನೇ ನಿಮಗೂ ಬೇಡ ಎಂದಾಗಿ ಆತನ ಸನ್ನಿಧಿ ಕೂಡ ತೆಗೆದು ಬಿಡ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಇಲ್ಲಿ ನಾವು ನೋಡ್ತೀವಿ ಏನಂತೆ, ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ಪ್ರಿಯರೇ, ಯಾರು ದೇವರ ಸಮ್ಮುಖದಲ್ಲಿ ದೇವರಿಗಾಗಿ ಕಾಯ್ದುಕೊಂಡಿದ್ದು ದೇವರ ಒಂದು ಪ್ರೀತಿಯನ್ನು ಇತರರಿಗೆ ಹಂಚಿ ಅನೇಕ ಜನರನ್ನು ದೇವರ ಕಡೆಗೆ ನಡೆಸ್ತಾರೋ ಅದೇ ಫಲ. ನಾವು ಕೊಡುವಂಥ ಫಲ ಅದೇ. ನಾವು ಕೊಂಬೆಗಳಾಗಿದ್ದೀವಿ. ಕೊಂಬೆಗಳ ಹಾಗೆ ನಾವು ಏನು ಮಾಡಬೇಕು? ಫಲ ಕೊಡಬೇಕು. ಇತರರಿಗೆ ಫಲಭರಿತವಾಗಿ ನಾವು ಜೀವಿಸಬೇಕು. ಇತರರು ದೇವ್ರನ್ನ ಅರ್ಥಕೊಳ್ಳದೆ ದೇವರಿಗೆ ನಾವು ಕೊಡುವಂಥ ಫಲ. ಅದರಿಂದ ಪ್ರಿಯ ದೇವಜನರೇ, ಈ ವಾಕ್ಯವನ್ನು ಚೆನ್ನಾಗಿ ನೀವು ಧ್ಯಾನ ಮಾಡ್ರಿ. ಏನಂತೆ, ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು, ಯಾರೇ ಆಗಿರ್ಬೋದು, ಅವನು ಎಷ್ಟೇ ಉನ್ನತ ಸ್ಥಾನದಲ್ಲಿರ್ಬೋದು, ಎಷ್ಟೇ ನೀನು ಚರ್ಚ್ಗೋಸ್ಕರ ಅಥವಾ ದೇವಾಲಯಗೋಸ್ಕರ ಸೇವೆಗೋಸ್ಕರ ಎಷ್ಟೋ ಖರ್ಚು ಮಾಡಿರ್ಬೋದು, ಪ್ರಯಾಸ ಪಟ್ಟಿರ್ಬೋದು, ಆದರೆ ನಿನ್ನ ಆತ್ಮಿಕ ಜೀವಿತದಲ್ಲಿ ದೇವರಿಗೆ ಫಲಭರಿತವಾಗಿ ನಿನ್ನ ಜೀವಿಸದೆ ಹೋದರೆ ನಿನ್ನನ್ನು ಆತನು ಏನು ಮಾಡ್ತಾನೆ? ತೋಟದಿಂದ ತೆಗೆದು ಹಾಕ್ಬಿಡ್ತಾನೆ. ತೋಟದಿಂದ ತೆಗೆದಾಗ, ಯಾಕಂದರೆ ಆತನ ತೋಟಗಾರನು. ಆ ತೋಟಗಾರನಿಗೆ ಯಾವುದು ತೋಟದಲ್ಲಿ ಇಟ್ಕೊಳ್ಬೇಕು, ಯಾವುದನ್ನು ತೋಟದಿಂದ ತೆಗೆದು ಹಾಕಬೇಕೆಂದಾಗಿ ಆತನಿಗೆ ಬಿಟ್ಟಿದ್ದು. ಆತನು ಒಂದು ವೇಳೆ ಆ ತೋಟದಲ್ಲಿ ಇರ್ತಕ್ಕಂಥ ತೆಗೆದು ಬಿಸಾಡ್ಬಿಟ್ರೆ ಯಾರೂ ಮತ್ತೆ ತೋಟಕ್ಕೆ ತಂದು ಇಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆತನ ತೋಟದ ಯಜಮಾನ. ಆ ತೋಟದ ಯಜಮಾನ ಏನನ್ನು ತೋಟದಲ್ಲಿ ಬೆಳೆಸಬೇಕು, ಏನನ್ನು ತೋಟದಲ್ಲಿ ಬೆಳೆಸಬಾರ್ದು ಆತನಿಗೆ ಪೂರ್ತಿ ಅಥಾರಿಟಿ, ಹಕ್ಕು ಇರ್ತದೆ. ಆ ಹಕ್ಕಿನ ನಿಮಿತ್ತವಾಗಿ ಆತನು ಏನು ಬೇಕಾದರೂ ಮಾಡ್ಬೋದು ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ನಾವು ಕರ್ತನಲ್ಲಿದ್ದುಕೊಂಡು, ಯೇಸು ಕ್ರಿಸ್ತನಲ್ಲಿ ಇದ್ದುಕೊಂಡು ನಾವೇನು ಕೊಡಬೇಕು? ಫಲ ಕೊಡಬೇಕು. ಫಲ ಕೊಡಬೇಕು ಅಂದರೆ ಪ್ರತಿನಿತ್ಯ ನಾವು ಫಲ ಕೊಡೋರಾಗಬೇಕು. ಅಂದರೆ ನಾವೇನು ಗಿಡನ ಮರನ ಎಂದಾಗಿ ನೀವು ಕೇಳುವುದು ಅಲ್ಲ. ನಾವು ಕೊಡುವ ಫಲ ಎಂತಂದರೆ ಕಷ್ಟದಲ್ಲಿರುವವರು, ಕಣ್ಣೀರಲ್ಲಿರುವವರು, ನಿರಾಶೆಗೊಳಗಾದವರು, ದುಃಖದಲ್ಲಿರುವಂಥವ್ರು, ರೋಗದಲ್ಲಿರುವಂಥವ್ರು, ಅನೇಕ ದಾಸತ್ವದಲ್ಲಿರೋರಿಗೆ ಶುಭವಾರ್ತೆಯನ್ನು ಸಾರುವುದೇ ಫಲ.
ಯೇಸು ಕ್ರಿಸ್ತನ ಕುರಿತು ಸಾರುವುದೇ ಫಲ, ಅಥವಾ ದೇವರು ನಮ್ಮ ಜೀವಿತದಲ್ಲಿ ಮಾಡಿದ ಅದ್ಭುತಗಳನ್ನ ಅವರಿಗೆ ಹಂಚುವಂಥದ್ದೇ ಫಲ, ಅವ್ರನ್ನ ದೇವರ ಕಡೆಗೆ ತಿರುಗಿಸುವಂಥದ್ದೇ ಫಲ ಪ್ರಿಯರೇ. ಪ್ರಿಯ ದೇವ ಜನರೇ, ಇದನ್ನು ನಾವು ಮಾಡಲಿಲ್ಲ ಅಂದರೆ ಹೇಗೆ? ಆತನ ದ್ರಾಕ್ಷಿ ಬಳ್ಳಿಯಾಗಿದ್ದಾನೆ, ನಾವು ಕೊಂಬೆಗಳಾಗಿದ್ದೀವಿ. ತಂದೆ ತೋಟಗಾರನಾಗಿದ್ದಾನೆ. ನಾವು ಫಲಭರಿತವಾಗಿದ್ದರೆ ಮಾತ್ರ ತೋಟದಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ. ನಾವು ಫಲಗಾರರಾಗದೆ ಹೋದರೆ, ಫಲ ಕೊಡದೆ ಹೋದರೆ ತೋಟದಿಂದ ಹೊರಗೆ ಹಾಕಲ್ಪಡ್ತೀವಿ ಪ್ರಿಯರೇ. ಅಂದರೆ ಪರಲೋಕ ರಾಜ್ಯದಿಂದ ಹೊರಗೆ ಹಾಕಲ್ಪಡ್ತೀವಿ, ಪರಲೋಕ ರಾಜ್ಯದಿಂದ ಹೊರಗೆ ಹಾಕಲ್ಪಡ್ತೀವಿ. ಆಮೇಲೆ ನಮ್ಮ ಸ್ಥಿತಿ ಭಯಂಕರವಾಗಿರ್ತದೆ ಪ್ರಿಯರೇ, ನೆನೆಸ್ಕೊಳ್ಳೋಕ್ಕಾಗಲ್ಲ, ಊಹಿಸ್ಕೊಳ್ಳೋಕ್ಕಾಗಲ್ಲ ಪ್ರಿಯರೇ. ಅದರಿಂದ ಕ್ರಿಸ್ತನಲ್ಲಿದ್ದುಕೊಂಡು ನಾವು ಫಲ ಕೊಡೋರಾಗೋಣ, ಕ್ರಿಸ್ತನಿಗಾಗಿ ಫಲ ಕೊಡೋರಾಗೋಣ, ಪರಲೋಕ ರಾಜ್ಯ ಸೇರಿಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ರಕ್ಷಕ ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ವಿಶೇಷ ಸ್ವಾಮಿ, ಕರ್ತನೆ ಅಪ್ಪ, ನೀವು ದ್ರಾಕ್ಷಿ ಬಳ್ಳಿ, ನಾವು ಕೊಂಬೆಗಳು, ತಂದೆ ತೋಟಗಾರನಾಗಿದ್ದಾನೆ ಸ್ವಾಮಿ. ನಾವು ನಿನ್ನಲ್ಲಿದ್ದುಕೊಂಡು ಫಲ ಕೊಡಬೇಕೇ ಹೊರತು ಫಲ ಕೊಡದವರಾಗಿರಬಾರ್ದು ಕರ್ತನೆ. ಫಲ ಕೊಡುವಾಗೆ ಮಾಡ್ರಿ ಸ್ವಾಮಿ. ಎಸಪ್ಪ, ನಾವು ಫಲಭರಿತವಾದ ಜೀವಿತ ನಿನಗಾಗಿ ಜೀವಿಸಾಗೆ ನಮಗೆ ಕೃಪೆಯನ್ನು ಅನುಗ್ರಹಿಸಿಕೊಡಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರು ಇನ್ನೂ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನು ಪದೇ ಪದೇ ಓದ್ರಿ, ಖಂಡಿತಲೂ ದೇವರ ಆತ್ಮನ ನಿಮ್ಮ ಜೊತೆ ಮಾತಾಡ್ತಾನೆ, ನೀವು ಫಲಭರಿತರಾಗಿ ಜೀವಿಸೋದಕ್ಕೆ ಸಹಾಯ ಮಾಡ್ತಾನೆ. Praise the Lord. God bless you.